ನಮ್ಮ ಹೆಸರು ರಘು ಅಂತ.
ಈಗ ಎರಡ್ ಸಾವಿರದ ಹತ್ತೊಂಬತ್ತಿಗೆ ಕೇಂದ್ರದಲ್ಲಿ ಯಾವ ಸರ್ಕಾರ ಬಂದ್ರೆ ಚೆನ್ನಾಗಿರುತ್ತೆ?
ಹ್ಞೂ ಬಿ ಜೆ ಪಿ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊತಾ ಇದ್ದೀವಿ.
ಏನ್ ಕೆಲಸ ಮಾಡ್ತೀರಾ?
ನಾವು ವ್ಯವಸಾಯ ಮಾಡ್ತಾಯಿದ್ದೀವಿ.
ವ್ಯವಸಾಯ. ಯಾವ ಊರು ಸ್ವಾಮಿ?
ನಮ್ಮದು ಬೇವನತ್ತ ಗ್ರಾಮ, ಮಲ್ಲನಾಯಕನಹಳ್ಳಿ ಪಂಚಾಯತಿ.
ಹಾ, ಯಾಕೆ ಬಿಜೆಪಿ ಬರಬೇಕು ಅಂತ?
ಏನು ಮುಂದೆ ದಿನಗಳಲ್ಲಿ ಒಳ್ಳೆ ಸರ್ಕಾರ ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಸರ್ಕಾರ ನಡ್ಕೊಂಡು ಹೋಗ್ತಾರೆ, ಎಲ್ಲನೂ ಒಳ್ಳೆ ಇದು ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದು ಅಭಿಮಾನದಿಂದ ಹೇಳ್ತೀವಿ.
ಹಾ, ಬಿಜೆಪಿ ಬಂದ್ರೆ
ಬಿ ಜೆ ಪಿ ಬಂದರೆ ಎಲ್ಲದಕ್ಕೂ ಒಳ್ಳೆಯದು ಅಂತ ನಾವು ಒಂದು ಅಭಿಪ್ರಾಯ ಪಡ್ತಾಯಿದ್ದೀವಿ.
ಈ ಕೋಲಾರ ಜಿಲ್ಲೆಯಲ್ಲಿ ಇನ್ನ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿಲ್ಲ. ಮೋದಿ ಮುಖ ನೋಡಿ ಓಟ್ ಹಾಕ್ತೀರಾ ಇಲ್ಲ ಯಾರಾದ್ರೂ ಪರವಾಗಿಲ್ಲ?
ನಾವು ಕ್ಯಾಂಡಿಡೇಟ್ ಮುಖ ನೋಡ್ತಾ ಇಲ್ಲ, ಸದ್ಯ ಮೋದಿ ಮುಖ ನೋಡ್ತಾ ಇದ್ದೀವಿ ಅಷ್ಟೇ. ನಾವು ಕ್ಯಾಂಡಿಡೇಟ್ ನಮಗೆ ಮುಖ್ಯ ಯಾವುದೋ ಅವಶ್ಯಕತೆ ಇಲ್ಲ, ನಾವು ಮೋದಿ ಡೈರೆಕ್ಟ್.
ಮೋಪರಹಳ್ಳಿ ಎಂ ಗಂಗಪ್ಪ ಅಂತ ನಾನು ವ್ಯವಸಾಯ ಮಾಡ್ತಾಯಿದ್ದೀವಿ.
ಏನ್ ಕೆಲಸ ಮಾಡ್ತೀರಾ? ವ್ಯವಸಾಯ. ಸರ್ಕಾರ ಕೇಂದ್ರ ಈಗ ಎರಡ್ ಸಾವಿರದ ಹತ್ತೊಂಬತ್ತಿಗೆ ಯಾವ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ?
ನಮಗೆ ಬಿ ಜೆ ಪಿ ಬರಬೇಕು. ಬಿ ಜೆ ಪಿ ಇದ್ದರೆ ನಮ್ಮ ಭಾರತ ದೇಶ ಚೆನ್ನಾಗಿರುತ್ತೆ, ಸುಭಿಕ್ಷವಾಗಿರುತ್ತೆ, ಎಲ್ಲರೂ ಚೆನ್ನಾಗಿರ್ತಾರೆ.
ಹಾ, ನರೇಂದ್ರ ಮೋದಿ ಅವರ ಕಾರ್ಯವೈಖರಿ ಯಾವ ತರ ಇದೆ ಈ ನಾಲ್ಕೂವರೆ ವರ್ಷ?
ಚೆನ್ನಾಗಿದೆ, ನಾಲ್ಕು ವರ್ಷದಿಂದ ಚೆನ್ನಾಗಿದೆ. ಚೆನ್ನಾಗಿ ನಮ್ಮ ಭಾರತ ಇಂಪ್ರೂವ್ಮೆಂಟ್ ಆಗಿದೆ.
ಹಾ,
ನಮ್ಮ ಭಾರತ ಇನ್ನೂ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ನಮ್ಮ ಮೋದಿನೇ ಬರಬೇಕು.
ಈಗ ದುಡ್ಡುಗಳೆಲ್ಲ ಅಮಾನ್ಯ ಮಾಡಿ ಇದೆಲ್ಲ ಸಾವಿರ ಐನೂರು ರೂಪಾಯಿ ನೋಟೆಲ್ಲ ಅಮಾನ್ಯ ಮಾಡಿ ಬೇರೆ ಬೇರೆ ರೀತಿ ಮಾಡಿದ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ರೈತ ನಮ್ಮ
ಈಗ ಅದಕ್ಕೆಲ್ಲ ನಿಮ್ಗೆ ತೊಂದರೆ ಆಗಿಲ್ವಾ? ನೋಟ್ ಬ್ಯಾನ್ ನೋಟ್ ಬ್ಯಾನ್.
ಅದೇನಿಲ್ಲ, ನಮ್ಗೆ ತೊಂದರೆ ಆಗಲಿಲ್ಲ. ಇರುವ ಕಳ್ಳರೆಲ್ಲ ಸಿಕ್ಕಾಕ್ತಾರಂತ ನಮ್ಗೆ ಗೊತ್ತು ಇದಾಗ್ತಾ ಇತ್ತು.
ಹಾ, ಅಲ್ಲ ಬೇರೆಯವರೆಲ್ಲ ಹೇಳ್ತಾರಲ್ಲ ಆ ಥರ ಎಲ್ಲ ದುಡ್ಡು ಅಮಾನ್ಯ ಆಗೋಯ್ತು.
ಎಲ್ಲ ಎಲ್ಲರ ಬೇರೆಯವರು ಬೇಕಾದಷ್ಟು ದುಡ್ಡು ಎತ್ಕೊಂಡು ಬಚ್ಚಿಟ್ಕೊಂಡಿರುವ ಅವ್ರದ್ದೆಲ್ಲ ಬರುತ್ತಂತ ನಾವು ಇನ್ನೂ ಸಂತೋಷಪಟ್ಟರು.
ಹಾ ಹಾ, ನಿಮ್ಗೇನು ಆ ಥರ ರೀತಿ ಏನೋ ಅನುಭವ ಆಗಿಲ್ಲ?
ನಮ್ಗೆ ನನಗೇನು ಏನೂ ತೊಂದರೆ ಆಗಲಿಲ್ಲ. ಮತ್ತೆ ನಮ್ಮ ಮೋದಿನೇ ಬರಬೇಕು. ನಮ್ಮ ಭಾರತ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಮೋದಿನೇ ಬರಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ಜಗನ್ನಾಥ್ ಅಂತ, ಮಲ್ನಾಯಕನಹಳ್ಳಿ.
ಯಾವ ಸ್ವಾಮಿ? ನಾಯಕನಹಳ್ಳಿ.
ಹ್ಞೂ
ನಿಮ್ಮದು ಪ್ರಾವಿಷನ್ ಸ್ಟೋರ್ ನಿಮ್ದೇನಾ?
ಹಾಂ, ಪ್ರಾವಿಷನ್ ಸ್ಟೋರ್ ನಮ್ಮದೇ.
ಈಗ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಒಂದು ನಾವು ರಿಯಾಲಿಟಿ ಚೆಕ್ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಯಾವ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ ನಮ್ಮ ರಾಜ್ಯ ನಮ್ಮ ದೇಶ ಚೆನ್ನಾಗಿರುತ್ತೆ?
ನಮ್ಮ ಬಿ ಜೆ ಪಿ ಸರ್ಕಾರ ಬಂದರೆ ಚೆನ್ನಾಗಿರುತ್ತೆ, ದೇಶ ಅಭಿವೃದ್ಧಿ ಆಗುತ್ತೆ, ರೈತರು ಚು ಸುಭಿಕ್ಷವಾಗಿರ್ತಾರೆ. ರೈತರ ಬಗ್ಗೆ ಬೇಕಾದಷ್ಟು ಮೋದಿಯವರು ಕಾಳಜಿಯನ್ನು ವಹಿಸ್ಕೊಂಡು ತುಂಬ ಅಭಿವೃದ್ಧಿ ಇದರಲ್ಲಿ ನಡೆಸ್ತಾ ಇದ್ದಾರೆ. ದೇಶವನ್ನು digital India, make in India ಅಂತ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಇನ್ನೂ ಅವರಿಗೆ ಅಧಿಕಾರ ಕೊಟ್ಟರೆ ನಾವಿನ್ನೂ ಪ್ರಪಂಚದಲ್ಲೇ ಅತ್ಯುತ್ತಮವಾದ ಬೆಳವಣಿಗೆಯನ್ನು ಕಾಣ್ತೀವಿ ಅಂತ ಹೇಳ್ಬಿಟ್ಟು ಮೋದಿ ಅವರಿಗೆ ಇದು ಮಾಡಬೇಕಂತ ಹೇಳ್ತಾ ಇದ್ದೀವಿ.
ಬೇರೆ ಪಕ್ಷದೆಲ್ಲ ಅವ್ರ ಕಾರ್ಯವೈಖರಿ ಸರಿ ಇಲ್ಲ ಅನ್ನೋ ಟೈಪಲ್ಲಿ ಹೇಳ್ತಿದಾರಲ್ಲ.
ಹೇಳ್ತಿದ್ದಾರೆ, ಅವ್ರು ಬೇಕಾದಷ್ಟು ಹೇಳ್ತಾರೆ. ಮುಂಚೆ ಇವಾಗ ನಲ್ವತ್ತೈವತ್ತು ವರ್ಷದಿಂದ ಸರ್ಜಿಕಲ್ ಸ್ಟ್ರೈಕ್ ಅವೆಲ್ಲ ಯಾಕೆ ಮಾಡಬಾರ್ದು? ಆವಾಗಲೂ ಕೂಡ ಬೇಕಾದಷ್ಟು ಯುದ್ಧ ಸಾಮಗ್ರಿಗಳಿದ್ವು, ಆವಾಗ ಯಾರೂ ತ ತಗೊಳ್ಳಿಲ್ಲ. ಇವಾಗ ಎಲ್ಲರೂ ತೊಗೊಳ್ತಿದ್ದಾರೆ ಮೋದಿ ಅವರು. ಅದಕ್ಕೆ ನಮ್ಮ ಮೋದಿಯವರೇ ಬೇಕು ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ.
ಯಾವ ನಮ್ಮದು?
ಹೇಗೆ ಮಾಡ್ಕ
ఏమను ఏం నీ పేరు?
సుబ్రాయప్ప సుబ్రాయప్ప.
బాయప్ప. ఏం పనిచేస్తారు?
ఏం లేకు ఎద్దులు మడదున్నది మా చేతి ఏం లేదు.
ఇప్పుడుండే గవర్నమెంట్కి దేశంలో ಯಾವ గవర్నమెంట్ వస్తే బాగుంటుంది?
బీజేపీ బీజేపీ.
ఏమన్నా మీ పేరు?
నా పేరు చెంగలరాయరెడ్డి. చెంగలరాయరెడ్డి, బట్టోరిపల్లి.
ಯಾವ ఊరు? బటోర్పల్లి. ఈ సలి ಯಾವ గవర్నమెంట్ వస్తే బాగుంటుంది రెండు వేల పంతొమ్మిదికి?
యాವುದು యాವ್ದನ್ನ రాని ఇప్పుడు బీజేపీ వస్తామంటా ఉండారు, రాని వాళ్ళే కూడా.
ఏంటికి రావాలని బీజేపీ? నరేంద్ర మోదీ మంచి పని చేస్తున్నారు.
ఏమో పేద సాధన సాకుతారేమో అని.
ఇప్పుడు ಯಾವ గవర్నమెంట్ వస్తే మంచిదే?
బీజేపీనే రాని పేద సాదా సాకనే.
కాంగ్రెస్ గవర్నమెంట్
వాళ్ళు సాకుతా ఉండ్రి, వాళ్ళు ఇప్పుడు ఎత్తు తక్కువ కావాల్సిందేమి పేద సాధన సాకింది ఒకటి. ఇంకేమి బీజేపీనే రానిప్ప.
ಯಾವ గవర్నమెంట్ వస్తే బాలో? ఎలా బీజేపీ రావాలా?
అయ్యో రామ, పేద సాధన సాకుతారేమో అని.
మీ పేరేమన్నా?
మునిరత్నం రెడ్డి, మునిరత్నం రెడ్డి,
ಯಾವ ಊರು?
కుప్పాండల్లి, కుప్పాండల్లి.
ಪಾಂಡಲಿ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಯಾವ ಸರ್ಕಾರ ಬರುತ್ತೆ ಚೆನ್ನಾಗಿರುತ್ತೆ?
బీజేపీ ಸರ್ಕಾರ, బీజేపీ ಸರ್ಕಾರ.
ಬಿಜೆಪಿ ಸರ್ಕಾರನೇ ಏನಕ್ಕೆ ಬರ್ಬೇಕು?
ఏమో సౌకర్యం చేస్తారు, సౌకర్యము సౌకర్యం చేయాల.
ಸೌಕర్ಯ ಏನ್ ಸೌಕర్యం చేస్తారు మీకు?
ఏం ఎరువులు పెట్రోలు పెట్రోల్ ఇట్లా అంతా తగ్గిస్తారు.
ಸುನಿಲ್ ಅಂತ, ತಿಮ್ಮನಾಯಕನಹಳ್ಳಿ. ಹಾಂ,
ಏನ್ ಕೆಲಸ ಮಾಡ್ತೀರಾ?
ವ್ಯಾಪಾರ ಮಾಡ್ತಾಯಿದ್ದೀವಿ, ಅಂಗಡಿ ಹಾಕ್ಕೊಂಡು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀವಿ ಇಲ್ಲ ಮಲ್ನಾಯಕನಹಳ್ಳಿಯಲ್ಲಿ,
ಎಲ್ಲಿ? ಏನ್ ಅಂಗಡಿ ಇದೆ ಸರ್?
Hardware and electricals.
Sir, ಈಗ ನಾವು ಎರಡ್ ಸಾವಿರದ ಹತ್ತೊಂಬತ್ತಿಗೆ ಈ ದೇಶದಲ್ಲೇ ಈಗ ಒಂದು ಅರವತ್ತು ವರ್ಷಗಳಿಂದ ಕಾಂಗ್ರೆಸ್ ಇತ್ತು, ಈಗ ನಾಲ್ಕೂವರೆ ವರ್ಷದಿಂದ ಬಿ ಜೆ ಪಿ ಸರ್ಕಾರ ಇದೆ. ಏನ್ ಅನ್ಸುತ್ತೆ ನಿಮ್ಗೆ, ಯಾವ ಸರ್ಕಾರ ಚೆನ್ನಾಗಿ ಮಾಡುತ್ತೆ ಅಂತ?
ಆ್ಯಕ್ಚುಲಿ ಈಗಿನಂಥ ದೇಶದಲ್ಲಿರೋ ಪರಿಸ್ಥಿತಿಗೆ ಬಿ ಜೆ ಪಿ ಕಡೆಯಿಂದ ಉತ್ತಮ ಆಡಳಿತ ಆಗ್ತಾಯಿದೆ. ಮೋದಿಯವರು ಉತ್ತಮವಾದ ಒಂದು ಕೆಲಸಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ದೇಶದ ರಕ್ಷಣೆ ಆಗಿರ್ಬೋದು, ರೈತರಿಗಾಗಿರ್ಬೋದು, ಪ್ರತಿಯೊಂದು ಉದ್ಯಮ ಆಗಿರ್ಬೋದು, ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು, ಎಲ್ಲವನ್ನು ಗಮನದಲ್ಲಿಟ್ಕೊಂಡು ನೋಡಬೇಕಾದ್ರೆ ಮೋದಿಯವರು ಉತ್ತಮ ಆಡಳಿತ ನಡೆಸ್ತಾ ಇದ್ದಾರೆ, ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಈಗ ಕೋಲಾರ ಜಿಲ್ಲೆಗೆ ಯಾವುದೇ ಅಭ್ಯರ್ಥಿ ಇನ್ನೂ ಘೋಷಣೆ ಆಗಿಲ್ಲ. ನೀವು ಮೋದಿ ಮುಖ ನೋಡಿ ಓಟ್ ಹಾಕ್ತೀರಾ, ಇಲ್ಲ ಯಾವ್ದಾದ್ರು ಅಭ್ಯರ್ಥಿ ಮುಖ ನೋಡಿ ಓಟ್ ಹಾಕ್ತೀರಾ?
ಖಂಡಿತ ಮೋದಿ ಮುಖ ನೋಡಿ ಓಟ್ ಹಾಕ್ತೀವಿ. ಯಾಕಂದರೆ ನಾವು ಇಲ್ಲಿ ಪ್ರಾದೇಶಿಕವಾಗಿ ಯಾವ ಪಕ್ಷದಕ್ಕಾದರೂ ಮಾಡ್ಬೋದು, ಯಾವುದಕ್ಕಾದ್ರೂ ಮಾಡ್ಬೋದು. ಬಟ್ ರಾಷ್ಟ್ರೀಯದಂತೆ ನಮ್ಮ ದೇಶದ ಒಂದು ಇದಕ್ಕೆ ಗಮನದಲ್ಲಿಟ್ಕೊಂಡ್ರೆ ಅಭ್ಯರ್ಥಿ ಯಾರೇ ಆಗಿರಲಿ ಮೋದಿಗೆ ಓಟ್ ಹಾಕೋದು ಉತ್ತಮ ಅಂತ ನಮ್ಮ ಅನಿಸಿಕೆ.
ಸೊ ಈಗ ನಾವು ಮಲ್ನಾಯಕನಹಳ್ಳಿಯ ಒಂದು ಸಂತೆ ಮೈದಾನ ಅಂತಿದೆ, ಆ ಸಂತೆ ಮೈದಾನದಲ್ಲಿದ್ದೀವಿ. ಈಗ ಕೆಲವು ರೈತರು ಮತ್ತೆ ಕೆಲವು ಅಂಗಡಿ ಮಾಲೀಕರು, ಪ್ರಾವಿಷನ್ ಸ್ಟೋರ್ಸು, ಮತ್ತೆ ಕೆಲವು ಕೂಲಿ ಕಾರ್ಮಿಕರು ಇಲ್ಲೆಲ್ಲ ಬಂದು ಈ ಸಂತೆಗೆ ಬಂದು ಕೆಲವು ಕೆಲವು ವಿಚಾರಗಳನ್ನ ತಗೊಂಡು ಹೋಗ್ತಾರೆ. ಆದರೆ ನಾವು ಒಂದು ಈ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಯಾವ ಸರ್ಕಾರ ಉತ್ತಮ, ಯಾವ ಸರ್ಕಾರ ಬಂದಿದೆ ಅಂತ ಜನರ ಮನಸ್ಸಲ್ಲಿ ಏನಿದೆ ಅನ್ನೋ ಟೈಪಲ್ಲಿ ನಾವು ತಗೊಳಕ್ ಬಂದಿದ್ದೀವಿ, ಒಂದು ರಿಯಾಲಿಟಿ ಚೆಕ್ ಅಂತ ಮೂಡಲಕಿರಣದಿಂದ. ಆದರೆ ಜನರನ್ನು ವಿಚಾರಿಸ ಹೋದಾಗ ಅವರ ಭಾವನೆಗಳನ್ನ, ಮನಸ್ಸಲ್ಲಿರೋ ಭಾವನೆಗಳನ್ನ ನಮ್ಮಲ್ಲಿ ಹಂಚ್ಕೊಂತ ಇದ್ದಾರೆ. ಈಗ ಅದೇ ರೀತಿ ನಾ ಇಲ್ಲೊಬ್ರು ಸರ್, ತಮ್ಮ ಹೆಸರು?
జయప్ప.
జయప్ప. ఏం పని చేస్తారు?
మేము సేద్యం.
సేద్యం. ఏమేం సేద్యం చేస్తారు
ఏమి ఇదే ఎల్లిపాలము, శనిక్కాయలు, మామిడి చెట్లు.
మీరు? టీవీ పేపర్లు అంతా చూస్తారా?
లేదు సార్, మాకే మేము మేము చదువు లేదు, మాకి చదువు లేదు.
చదువులేదు. కనీసం టీవీ ఏమన్నా చూస్తారా?
టీవీ చూస్తూ ఉన్నాం,
న్యూస్ న్యూస్ అట్లాది అట్లాది ఏమన్నా ఏమర్థమైంది?
మాకేం అర్థమయ్యలేదు సార్.
ఇప్పుడుండే పరిస్థితుల్లో మీకు నెక్స్ట్ రెండు వేల పంతొమ్మిదికి యా గవర్నమెంట్ వస్తే దేశంలో బాగుంటుంది?
సార్ బీజేపీ వస్తేనే బాగునుకునేది.
అలా మీరే మీకేమి తెలుస్తానులే కదా, అలా ನಿಮ್ಗೇನು ಗೊತ್ತಾಗ್ತಾ ಇಲ್ವಲ್ಲ, ಯಾವ ತರ ಪೇಪರ್ ಓದ್ತಿಲ್ಲ, ಟಿವಿ ನೋಡ್ತಾ ಇಲ್ಲ, ಇನ್ನೊಂದು ನೋಡ್ತಾ ಇಲ್ಲ, ಇನ್ನೊಂದು ನೋಡ್ತಾ ಇಲ್ಲ. ಆದ್ರೆ ನೀವು ಅವರೇ ಬರ್ಬ ಬಿಜೆಪಿ ಬರಬೇಕು ಅಂತ ಹೆಂಗ್ ಹೇಳ್ತೀರಾ?
అదే ఇప్పుడు జనాల్లో వాడుకునే చూసి బీజేపీ వస్తే బాగునేది.
అంటే జనాలు వాడేది ఏం చూస్తారో అదే టైప్లో మీరు మనసులో యోచించారు.
అట్లా
ఎట్లా అది యోచించారు, ఎట్లా యోచించారు
ఈ మధ్య మంచిది అనుకునేది చేసేది.
యా టైప్లో మంచిది నరేంద్ర మోదీ?
ఇప్పుడు చేస్తా ఉండే కానూలకి అన్నిటికీ మంచిదే,
ఇప్పుడు నోట్లో నోటు బంద్ చేసా, నోటు అమాన్య చేసా, వేరే ఇంకొకటి చేసా, ఇంకొకటి చేసా, అవుట్లకంతా మీరు ఏం చెప్తారు?
అంత అవిటికి మంచిదే సార్.
ఎట్లా యా టైప్లో మంచిది?
ఏం చేసింది అవి మంచిదే, ఏమి ఇదేం లేదు,
మీకేం ప్రాబ్లం కాలేదా?
ఏం ప్రాబ్లం ఏం కాలేదు.
ఇప్పుడు అంతా వేరే ప్రతిపక్షాలంతా ప్రాబ్లం అయ్యా, దాన్ని ఇంకా ప్రతి రైతు ప్రతి ఇది అంటారు.
చెప్తారు జనాలు, జనాలు చెప్పుకుంటారు.
ಸರ್ದಾರ್
ಎಲ್ಲಿ ಏನು ಕೆಲಸ ಮಾಡ್ತೀರಿ?
ಮೆಕ್ಯಾನಿಕು,
ಮೆಕ್ಯಾನಿಕ್. ಏನು ಏನು ಮೆಕ್ಯಾನಿಕ್ ಮಾಡ್ತೀರಾ?
two wheeler mechanic.
Two wheeler mechanic. ಈಗ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ದೇಶದಲ್ಲಿ ನಾವು ಎಲೆಕ್ಷನ್ ಚುನಾವಣೆ ಅಂತ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಚುನಾವಣೆ ಅಂತ ಬರುತ್ತೆ, ಕೇಂದ್ರ ಸರ್ಕಾರದ ಚುನಾವಣೆ ಅಂದರೆ ಈ ದೇಶದ ಒಂದು ಚುನಾವಣೆ ಅಂತ ನಾವು ಪರಿಗಣಿಸೋ, ರಾಷ್ಟ್ರ ರಾಜ್ಯದಲ್ಲ ದೇಶದ. ಈ ದೇಶದಕ್ಕೆ ಯಾರು ಪ್ರಧಾನಿ ಆಗಬೇಕು ಅಂತ ನಿಮ್ಮ ಆಯ್ಕೆ?
B J P ಅಂತ ನಾವು ಕೂಡ ಹೇಳ್ತಾ ಇದ್ದೀರಿ, ಬಿ ಜೆ ಪಿ ಅಂತ, ನರೇಂದ್ರ ಮೋದಿ ಅಂತ.
ಯಾಕೆ ನರೇಂದ್ರ ಮೋದಿನ ಆಯ್ಕೆ ಮಾಡ್ಕೋಬೇಕು?
ನರೇಂದ್ರ ಮೋದಿ ಅಂತ ಇದು ಒಂದು ಗೊಪ್ಪ ಕೆಲಸ ಕಲಿಕೆಯಲ್ಲಿ ಮಾಡಿದ್ದಾರೆ ಅವರು. ಅದು ನಮಗೆ ಗೊತ್ತಿಲ್ಲ ಅಷ್ಟೇ, కానీ ಮಾಡಿದ್ದಾರೆ, ಗೊಪ್ಪ ಗೊಪ್ಪ ಕೆಲಸ ಎಲ್ಲ ಮಾಡಿದ್ದಾರೆ ಅವರು.
ಮತ್ತೊಬ್ಬ ವ್ಯಕ್ತಿನ ನಾವು ಈ ದೇಶದ ಬಗ್ಗೆ, ಈ ದೇಶದ ಚಿಂತನೆ ಬಗ್ಗೆ ನಾವು ಯೋಚನೆ ಮಾಡೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಕೆ ಜಿ ವೇಣುಗೋಪಾಲ್ ಅಂತ. ನಮ್ಮೂರು ಕೋಗ್ಲೇರು ಗ್ರಾಮ. ನೀವು ಈತ ಏನೋ ಬಂದಿದ್ದೀರಾ, ಅದೇನು ಕೇಳ್ತೀರೋ ಏನೋ ನನಗೆ ಗೊತ್ತಿಲ್ಲ. ನೀವು ಹೇಳಿದ್ದಕ್ಕೆ ನಾವು ಸರಿಯಾದ ಉತ್ತರ ಕೊಡೋಕ್ಕೆ ಸಂಸಿದ್ಧವಾಗಿದ್ದೀವಿ.
ಈಗ ಏನಿಲ್ಲ ಸರ್, ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಒಂದು ಈ ದೇಶದ ಚುನಾವಣೆ ಅಂತ ಬರುತ್ತೆ. ದೇಶ ಅಂದರೆ ನಮ್ಮ ಸಂಸದರ ಚುನಾವಣೆ, ಜಿಲ್ಲೆಗೆ ಸಂಸದರು ಯಾರಿದ್ದಾರೆ ಆ ಸಂಸದರನ್ನ ಆಯ್ಕೆ ಮಾಡುವ ಒಂದು ಚುನಾವಣೆ ಬರ್ತಾ ಇದೆ. ಈಗ ಒಂದು ನಾಲ್ಕೂವರೆ ವರ್ಷ ಆಯಿತು, ನಾಲ್ಕು ವರ್ಷ ನಾಲ್ಕು ಮುಕ್ಕಾಲು ವರ್ಷ ಆಯಿತು ನರೇಂದ್ರ ಮೋದಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಬಂದು ಅಂತ. ಆ ಸರ್ಕಾರದ ಆಡಳಿತ ವೈಖರಿ ನಿಮಗೆ ಇಷ್ಟ ಆಗಿದೆಯಾ ಇಲ್ವಾ?
ನನಗಿಷ್ಟ ಇದೆ ಸರ್, ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಮೊನ್ನೆ ಎಲ್ಲ ನಿಮಗೆಲ್ಲ ಗೊತ್ತಿದೆ, ನಾನು ಟಿ ವಿಯಲ್ಲಿ ನೋಡಿಬಿಟ್ಟು ಟೆನ್ ಪರ್ಸೆಂಟ್ ಇದು ಕೊಟ್ಟರು, ಅದು ಜಾ ಇದು ಪರ್ಸೆಂಟೇಜನ್ನು ಉದ್ಯೋಗ ಕ ಉದ್ಯೋಗಗಳು ಪರ್ಸೆ ಅದು ಸರ್ಕಾರದ ಪರವಾಗಿ ಅಥವಾ ಇನ್ನೊಂದು ಫ್ಯಾಕ್ಟ್ರಿಗಳಲ್ಲಿ ಉದ್ಯೋಗ ಸಿಗೋದಕ್ಕೆ ಜನರಿಗೆ ಅದೊಂದು ಟೆನ್ ಪರ್ಸೆಂಟ್ ನಮ್ಮ ಒಂದು ರೈತರಿಗೆ ಬೇರೆ ಕ್ಯಾಸ್ಟು ಅದು ಭೇದ ಭಾವನೆ ಇಲ್ಲದೆ ಎಲ್ಲರಿಗೂ ಒಂದು ಟೆನ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಅದು ಸಂತೋಷದ ವಿಷಯ. ಮತ್ತೊಂದು ಮಹಾತ್ಮ ಗಾಂಧಿ ಯೋಜನೆ ಈಗ ಬರ್ತಾಯಿದೆ. ನಾವು ಎಲ್ಲ ಕೆಲಸ ಮಾಡೋರು ಹೊಲದಲ್ಲೇ ನಾವು ಬದುಗಳು ಹಾಕ್ಕೊಂಡಿದ್ದೀವಿ, ಕೃಷಿ ಹೊಂಡಗಳು ಓಡಿಸ್ಕೊಂಡಿದ್ದೀವಿ, ಅದು ಅಲ್ಲದೆ ದನದ ದೊಡ್ಡಿ ಕಟ್ಕೊಂಡಿದ್ದೀವಿ. ಆ ಇದರಿಂದ ಸ ಮಹಾತ್ಮ ಗಾಂಧಿಯಿಂದ ನಾವು ಸೌಲಭ್ಯಗಳು ಸ್ವಲ್ಪ ಅಷ್ಟೋ ಇಷ್ಟೋ ನಾವು ಪಡ್ಕೊಂಡಿದ್ದೀವಿ. ಬಟ್ ಏನಂದರೆ ನಮ್ಮ ಜಿಲ್ಲೆಗೆ ಪಡ್ಕೊಂಡ್ರೂ ಕೂಡ ನೀರಿಲ್ಲದ ಕಾರಣ ಜನರು ತುಂಬ ನೊಂದಿದ್ದಾರೆ. ನಲವತ್ತು ವರ್ಷಗಳಿಂದ ಕೂಡ ನಾನು ಹುಟ್ಟಾಗಿಂದ ನೋಡ್ತಾ ಇದ್ದೀನಿ, ನನಗೆ ತಿಳಿ ತಿಳುವಳಿಕೆ ಬಂದಾಗಿಂದಲೂ ಕೂಡ. ದಯವಿಟ್ಟು ಎಷ್ಟೋ ರಾಜಕಾರಣಿಗಳು ಬಂದಿದ್ದಾರೆ, ನಿಮ್ಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ನೀಡಿದ್ದಾರೆ ಹೊರತು ನಮಗೆ ಬೇಕಾದ ಏನು ರೈತನಿಗೆ ಏನು ಬೇಕು, ನೀರು ಬೇಕು, ನೀರು ಬೇ ನೀರು ಕರೆಂಟು ಕೊಟ್ಟರೆ ಅವ್ರು ಎಷ್ಟು ಏನು ಸವಲತ್ತುಗಳು ನಮ್ಗೆ ರೇಷನ್ ಹಾಕಿದರೆ ಏನು ಆಗದೆ ಹೋದರೆ ಏನು ನಾವು ಬೆಳ್ಕೊಳ್ಳಲ್ವಾ? ನೀರಿದ್ದರೆ ಅವ್ರು ನಮ್ಗೆ ಏನು ಸೌಲಭ್ಯ ಏನೂ ಬೇಕಾಗಿಲ್ಲ ಸರ್. ಕರೆಂಟು ನೀರು ಕೊಡಲಿ ಸರ್, ಅವ್ರೇನು ಸರ್ ಕೊಡೋದು? ನಾವು ಅವ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ, ನಾವು ಕಷ್ಟಪಟ್ಟು ಅವ್ರಿಗೆ ಧಾನ್ಯ ಕೊಡ್ತೀವಿ, ತಿನ್ನೋದಕ್ಕೆ ಊಟಕ್ಕೆ ನಾವು ಕೊಡ್ತೀವಿ. ಅವ್ರ ಹತ್ರ ನಾವು ಈ ಬಿ ಇದಕ್ಕೆ ಮಾಡೋಕೆ ಭಿಕ್ಷೆ ಬೇಡುವಂಗಿಲ್ಲ ಸರ್. ಈಗ ನೀರಿಲ್ಲ ಹೇಳ್ತಾ ಇದ್ದಾರೆ ಆಶ್ವಾಸನೆ. ಎಲೆಕ್ಷನ್ ಬಂದಾಗೆಲ್ಲ ಮೊನ್ನೆ ಅಂದ ಹೇಳಿದ್ರು ಅದೇನೋ ಪೈಪ್ ಲೈನ್ ಎತ್ತಿನ ಒಳ್ಳೇದು ಹಾಕಿದಾರಲ್ಲ, ಇಲ್ಲಿ ತನಕ ಬಂದಿದೆ. ಏನೇನೋ ಯೋಜನೆಗಳೆಲ್ಲ ಹೇಳ್ತಾ ಇದ್ದಾರಲ್ಲ, ಏ ಅಲ್ಲಿ ನೀರು ಬಂದಿದ್ದೀಯಾ, ಅದಕ್ಕೇನೋ ಅಡಚಣೆಗಳು. ನಮ್ಗೆ ಯಾವುದೋ ನೀರು ಅದು ಚೆನ್ನಾಗಿರೋ ನೀರು ನಾವು ಕುಡಿಯೋರು, ದನಕರುಗಳು ಕುಡಿಯೋರು, ನಾವು ಹೊಲ ಹೊಲದಲ್ಲಿ ಏನೇನು ಬೆಳಿಬೇಕು. ಬೇರೆ ಕಡೆ ಎಲ್ಲ ನೋಡಿದ್ರೆ ಸುಮ್ಮನೆ ನೀರೆಲ್ಲ ಹೋಗ್ತಾ ಇದೆಯಲ್ಲ ಸರ್, ನಮ್ಗೆ ಕೊಟ್ಟು ನಾವು ಇದು ಮಾಡಲ್ವಾ ಸರ್? ಏನಿದೆ ಸರ್ ನಮ್ಮ ಮುಳಬಾಗಿಲು ತಾಲೂಕಿಗೆ ನೀರಿದೆಯಾ? ನಮ್ಮ ಜಿಲ್ಲೆ ಕಡೆ ಒದ್ದಾಡ್ತಾ ಇದ್ದೀವಲ್ಲ ಸರ್. ಸಂಘಟನೆ ರೈತ ಸಂಘಟನೆಗಳೆಲ್ಲ ನಡೀತಾ ಇದೆಯಲ್ಲ ಸರ್. ತುಮಕೂರು ತನಕ ಕೂಡ ಮೀಟಿಂಗ್ಗಳು ಹೋಗಿದ್ದೀವಿ, ಹಸಿರು ಸೇನೆ ಮೀಟಿಂಗ್ಗಳಿಗೆಲ್ಲ ಹೋಗಿದ್ದೀವಿ ನಾವು, ಕೋಲಾರಿಗೆಲ್ಲ.
ಈಗ ನಲವತ್ತು ವರ್ಷದಿಂದ ಸಂಸದರಿದ್ದಾರೆ. ನದಿ ಜೋಡಣೆ ಆಗಿರ್ಬೋದು, ಇನ್ನು ಯಾವ ರೈಲ್ವೆ ಕೋಚ್ ಇರ್ಬೋದು, ಇನ್ನೂ ಸ್ವಲ್ಪ ಸ್ವಲ್ಪ ಯೋಜನೆಗಳೆಲ್ಲ ಜಾಸ್ತಿ ಹಾಕೊಂಡ್ರು, ಅದೆಲ್ಲ ಪೂರ್ತಿ ಆಗಿದೆಯಾ?
ಎಲ್ಲಿ ಎಲ್ಲಿ ಸರ್ ಇದೆ? ಏನಾದರೂ ಇದೇನು ಅದೇನೋ ಕೈಗಾರಿಕಾ ಅಭಿವೃದ್ಧಿ ಕೇಂದ್ರ ಏನಾದ್ರು ಆಗಿದೆಯಾ? ನಮ್ಮ ಮುಳಬಾಗಿಲು ತಾಲೂಕು ನಮ್ಮ ಸಂಸದರೇ ಇದ್ದಾರೆ, ಏನಿದೆ ರಸ್ತೆಗಳು ಮಾಡಿದ್ದಾರೆ, ಅದು ಯಾವಾಗಿಂದಲೂ ಇಡುವುದನ್ನು ಮಾಡಿದ್ದಾರೆ, ಒಳ್ಳೆಯ ಮಾತು.
ಒಟ್ಟಿನಲ್ಲಿ ನೀರಲ್ಲಿ ನೀರೂ ಇಲ್ಲ. ಬಟ್ ಇದು ಮುಲ್ಬಾಲ್ ಆಚೆ ದೇವರ ಸಮುದ್ರದಲ್ಲಿ ಕೇಂದ್ರ ಆಡಳಿತ ಪ್ರದೇಶ ಅಂತ ಒಂದು ಹೊಸ, ಈಗ ಒಂದು ನನಗೆ ತಿಳಿದಂಗೆ ಒಂದು ಹತ್ತು ವರ್ಷಗಳ ಹಿಂದೆ ಒಂದು ಪದ ಬಂತು. ಎಲ್ಲಿದೆ ಸರ್? ನಮ್ಮ ಹುಡುಗರೆಲ್ಲ ಎಲ್ಲ ಒದ್ದಾಡ್ತಾ ಇದ್ದಾರೆ ಸರ್. ಯಾರು ನ್ಯಾಯವಾದ ಒಂದು ಸರ್ಕಾರದ ಇದು ಇಲ್ಲದೆ ಕೈಗಾರಿಕೆಗಳಿದೆ, ನಾವು ಬೆಂಗಳೂರಿಗೆ ಯಾಕೆ ಸರ್ ಹೋಗಬೇಕು? ಏನಕ್ಕಿದೆ ಎಲ್ಲ ಬೆಂಗಳೂರಿಗೆ ಬಂದುಬಿಟ್ಟು ಅಲ್ಲಿರೋ ನಮ್ಮ ನಮ್ಮ ಹುಡುಗರೆಲ್ಲ ಮನೆಗೆ ಬರ್ತಾ ಇದ್ದಾರೆ ಸರ್. ಈಗ ಐದು ಸಾವಿರ, ಮೂರು ಸಾವಿರ, ಹನ್ನೆರಡು ಸಾವಿರ ಕೊಟ್ಟರೆ ಅಲ್ಲಿ ಬಾಡಿಗೆ ಕೊಟ್ಟು ಅವ್ರು ನೀರು ತಿಂಡಿ ತಿರುಗಿ ಅವ್ರದ್ದೆಲ್ಲ ಬಿಟ್ಬಿಟ್ಟು ನಮ್ಮ ಮನೆಯಲ್ಲಿ ಸುಮ್ಮನೆ ಇದ್ಬೇಡಿ ಅಂತ ಹೇಳ್ತಾ ಇದ್ದೀವಿ ನಾವು.
ಈಗ ಯಾವ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಯಾವ ಸರ್ಕಾರ ನಿಮ್ಗೆ ಉತ್ತಮ ಅನ್ಸುತ್ತೆ
ಸರ್? ಒಟ್ಟಿನಲ್ಲಿ ಹೇಳಬೇಕಾದ್ರೆ ಸಿದ್ದರಾಮಯ್ಯ ಸಾಹೇಬ್ರಿದ್ದಾಗ ಸ್ವಲ್ಪ ನಡೀತು ಐದು ವರ್ಷ. ಈಗ ಈಗ ಏನಾಗಿದೆ ಅಂದರೆ ನಲವತ್ತು ವರ್ಷಗಳಿಂದ ನಾವು ನೋಡಿದಾಗಲೂ ಕೂಡ ಇಷ್ಟು ಒಂದು ನೂರ ನಾಲ್ಕು ಸೀಟ್ ಕೊಟ್ಟಂತ ತಗೊಂಡಿರ್ತಂಥ ಬಿ ಜೆ ಪಿಗೆ ಒಂದು ಅವಕಾಶ ಕೊಟ್ಟಿದ್ರೆ ನಮ್ಮ ರಾಜ್ಯದಲ್ಲಿ ಕೂಡ ನಾವು ಎಷ್ಟೋ ಸಂತೋಷ ಪಡುವರು ನಿಜವಾಗ್ಲೂ ಸರ್. ನೂರ ನಾಲ್ಕು ಸೀಟ್ ಕೊಟ್ಟ ಮೇಲೆ ಬಂದ ಮೇಲೆ ಎಷ್ಟು ನೋವಿರುತ್ತೆ ಸರ್ ಅವ್ರ ಮೇಲೆ.
ನಮಗೆ
ಈಗ? ಅಲ್ಲ ಅಲ್ಲ, ಈಗ ಕೇಂದ್ರ ಸರ್ಕಾರದ ಇದೆ.
ಸರ್ಕಾರದಲ್ಲಿ ಮೋದಿ ಬರ್ಬೇಕು ಸರ್. ಏನಂದರೆ ಸ್ಪಾ ಅವರು ಸ್ಟ್ರೈಟ್ ಫಾರ್ವರ್ಡು ಅಂಥವರು ಆಡಳಿತದಲ್ಲಿದ್ದರೆ ಏನೋ ನಮ್ಮ ಯುವಕರಿಗೆ ಒಂದು ಸಹಾಯ ಮಾಡ್ತಾರೆ ಅಂತ ನನ್ನ ಅಭಿಲಾಷೆ.
ಈಗ ಮತ್ತೊಬ್ಬ ವೆಂಕಟೇಶ್ ಅವ್ರನ್ನ ನಾವು ಭೇಟಿ ಮಾಡ್ತಾ ಇದ್ದೀವಿ. ಅವ್ರ ಬಗ್ಗೆ ಅವರ ಅಭಿಪ್ರಾಯ, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಾವು ನೋಡೋಣ.
ಸರ್, ನಮ್ಮ ಹೆಸರು ವೆಂಕಟೇಶ್ ಅಂತ, ಬೇವನತ್ತ.
ಈಗ ಎರಡು ಸಾವಿರದ ಹತ್ತೊಂಬತ್ತಿಗೆ ಕೇಂದ್ರ ಸರ್ಕಾರದ ಒಂದು ಕೇಂದ್ರ ಸರ್ಕಾರಕ್ಕೆ ಯಾರು ಆಯ್ಕೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ರಿಯಾಲಿಟಿ ಚೆಕ್ ಅಂತ ಮಾಡ್ತಿದ್ದೀವಿ. ಆ ರಿಯಾಲಿಟಿ ಚೆಕ್ಕನ್ನು ಜನರ ಅಭಿಪ್ರಾಯನ ನಾವು ನಮ್ಮ ಒಂದು ವಾಹಿನಿಯಲ್ಲಿ ಎಲ್ಲರಿಗೂ ಬಿತ್ತಿಸುವ ಕಾರ್ಯ ಮಾಡ್ತಿದ್ದೀವಿ. ಆದರೆ ಜನರ ಮನದಲ್ಲಿ ಯಾವ ಸರ್ಕಾರ ಇದೆ, ಯಾರಿದೆ, ಯಾರಿಗೂ ಆಯ್ಕೆ ಮಾಡಿದೆ, ಒಂದು ರಿಯಾಲಿಟಿ ಚೆಕ್ ಅಂದರೆ ಜನರ ಭಾವನೆಗಳನ್ನು ಹತ್ತಿರವಾಗುವಂತಹ ಒಂದು ನಾವು ಒಂದು ವಾಹಿನಿ ಮುಖಾಂತರ ನಾವು ಬೇರೆಯವ್ರಿಗೆ ತಿಳಿಸ್ತಾ ಇದ್ದೀವಿ. ಆದರೆ ಈಗ ಎರಡು ಸಾವಿರದ ಹತ್ತೊಂಬತ್ತಿಗೆ ನಾವು ಸ ಸಂಸದರ ಚುನಾವಣೆ ಬರುತ್ತೆ. ಯಾವ ಸರ್ಕಾರ ನಿಮಗೆ ಚೆನ್ನಾಗಿ ಆಡಳಿತ ಕೊಟ್ಟಿದೆ ಅಂತ ನಿಮ್ಮ ಭಾವನೆ?
ನಮ್ಮ ಭಾವನೆ ಬಿ ಜೆ ಪಿ ಸರ್ಕಾರ ಚೆನ್ನಾಗಿ ಕೊಡುತ್ತೆ ಅಂತ ವಿಶ್ವಾಸ ಇದೆ. ಮೋದಿ ಸರ್ಕಾರ ಒಳ್ಳೆ ಕೆಲಸಗಳು ಮಾಡ್ತಾಯಿದೆ, ಒಳ್ಳೆ ರಿಸಲ್ಟ್ ಬರ್ತಾಯಿದೆ, ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗ್ತಾಯಿದೆ, ಅದು ತುಂಬ ಸಂತೋಷ. ಆಮೇಲೆ
ಈಗ ಇನ್ನು ಕೋಲಾರ ಜಿಲ್ಲೆಗೆ ಯಾರು ಅಂತ ಇನ್ನೂ ಆಯ್ಕೆ ಹಾಕಿಲ್ಲ. ಯಾರಾದರೂ ಆಗಲಿ ನಾವು ಮೋದಿ ಮುಖ ನೋಡಿ ಓಟ್ ಹಾಕ್ತೀವ, ಇಲ್ಲ ನಾವು ಒಬ್ಬ ಜಾತಿವಾರ ಲೆಕ್ಕಾಚಾರ ಇನ್ನೊಂದು ಲೆಕ್ಕಾಚಾರ ಅನ್ನೋ ಟೈಪಲ್ಲಿ ಇರುತ್ತಲ್ಲ, ಆ ಟೈಪಲ್ಲಿ ಏನಾದರೂ ನೀವು ಯೋಚನೆ ಮಾಡಿ?
ನಮಗೆ ಜಾತಿ ಭೇದ ಯಾವುದು ಬೇಕಾಗಿಲ್ಲ ಸರ್. ಬರೀ ನಮಗೆ ಒಂದೇ ಭಾರತ ದೇಶ ಉದ್ಧಾರ ಆಗಬೇಕು. ಯಾರೇ ನಮ್ಮ ಕ್ಯಾಂಡಿಡೇಟ್ ಆಗಲಿ ಅವ್ರಿಗೆ ಬಿ ಜೆ ಪಿಗೆ ಓಟ್ ಹಾಕ್ತೀವಿ, ಮೋದಿ ಸರ್ಕಾರಕ್ಕೆ ಓಟ್ ಹಾಕ್ತೀವಿ ಸರ್.
ಸರ್ ನಮಸ್ಕಾರ.
ಸುರೇಶ್ ಅಂತ,
ಯಾವ
ಶ್ರೀನಿವಾಸಪುರ.
ಪ್ರತಿ ವಾರ ಸಂತೆಗೆ ಇಲ್ಲೇ ಬರ್ತೀರಾ?
ಹ್ಞೂ, ಪ್ರತಿ ವಾರ ಶುಕ್ರವಾರ ಶುಕ್ರವಾರ ಬರ್ತೀವಿ.
ಈಗ ನಮ್ಮ ಮುಂದೆ ಒಂದು ಸವಾಲಿದೆ. ಅಂದರೆ ಇನ್ನೊಂದು ಎರಡು ತಿಂಗಳಲ್ಲಿ ಒಂದು ಚುನಾವಣೆ ಬರುತ್ತೆ. ಯಾವುದು? ದೇಶದ ಚುನಾವಣೆ. ಈ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆಗ್ಬೋದು ಅನ್ನೋ ಟೈಪಲ್ಲಿ. ಅದಕ್ಕೆ ನಾವೊಂದು ರಿಯಾಲಿಟಿ ಚೆಕ್ ಅಂತ ಮಾಡ್ತಿದ್ವಿ, ಜನರ ಮನಸ್ಸಲ್ಲಿ ಏನಿದೆ ಅಂತ. ಹಾಗಾದರೆ ನಿಮ್ಮ ಮನಸ್ಸಲ್ಲಿ ಯಾರಿಗೆ ನಿಮ್ಮ ನಿಮ್ಮ ನೀವು ಗೆಲ್ಲಿಸ್ಬೇಕು ಅಂತ ನೀವು?
ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ.
మునేటప్ప మోపూర్పల్లి.
ಯಾವ ಊರು? ಮೋಪುರಪಲ್ಲಿ.
ಹಾಂ
ಈಗ ಒಂದು ಎರಡು ತಿಂಗಳಲ್ಲಿ ಚುನಾವಣೆ ಬರುತ್ತೆ. ಈ ರಾಜ್ಯಕ್ಕೆ, ಈ ದೇಶಕ್ಕೆ ಯಾರು ಪ್ರಧಾನಮಂತ್ರಿಗಳಾಗಬೇಕು ಅನ್ನೋ ಒಂದು ಅಭಿಪ್ರಾಯ. ಅದರ ತಾಕತ್ತು ನಿಮ್ಮ ಕೈಯಲ್ಲಿದೆ. ನಿಮ್ಮ ಕೈಯಲ್ಲಿ ಅಂದರೆ ಒಂದು ಓಟಿನ ಇದು. ಓಟ್ ಹಾಕಿದ್ರೆ, ಯಾರಿಗೆ ಓಟ್ ಹಾಕಿದ್ರೆ ಅವರು ಸಂಸದರಾಗ್ತಾರೆ, ಅವರು ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಹೆಚ್ಚಿಗೆ ಯಾರು ಸಂಸದರಾಗ್ತಾರೆ ಆ ಸರ್ಕಾರ ಇದು ಇದು ಸರ್ಕಾರ ನಡೆಸುತ್ತೆ. ಆದರೆ ಈಗ ನೀವು ಯಾವ ಸರ್ಕಾರದ ಬಗ್ಗೆ ನಿಮ್ಮ ಒಲವಿದೆ?
ಯಾವ ಸರ್ಕಾರ? ಈ ಈ ಸರ್ಕಾರ ఈ సర్కారు మంచి చేస్తుందని బీజేపీ.
ಯಾವ ಸರ್ಕಾರ? ಬಿಜೆಪಿ. ಬಿಜೆಪಿಲಿ ಇವರು ಪ್ರಧಾನಮಂತ್ರಿగా ఉన్నారు
ఎవరు ఉండారు? మోదీ.
ಮೋದಿ.
మోదీ.
ನಾರಾಯಣ್ ಶೆಟ್ಟಿ ಅಂತ, ನಮ್ದು ಕೋಗಿಲೇರು, ಮುಳಬಾಗಿಲು ತಾಲೂಕು ನಮ್ಮದು. ನೋಡಿ, ನಾವು ಆ್ಯಕ್ಚುಲಿ ಫಸ್ಟ್ ಕೆಲಸ ಬೇರೆ ಬೇರೆ ಕೆಲಸ ಮಾಡ್ತಾಯಿದ್ದೀವಿ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಾಯಿದ್ದೀವಿ ಬೇರೆ ಇದ್ಬಿಟ್ಟು.
ಏನು ಕೆಲಸ ಮಾಡ್ತೀರ?
ಈಗ ನಾನು ಹೇಳ್ತಾರೆ ಅಂದರೆ, ನಮಗೆ ಈಗ ಇದ್ಯಾವುದು ಹಣಕಾಸು ಇದು ಬಂದು ಬಂತಲ್ಲ, ಅಮಾನ್ಯೀಕರಣ ಬಂತಲ್ಲ. ಸೊ ಅಮಾನ್ಯೀಕರಣ ಬಂತು ಎಲ್ಲ ಹೇಳಿದ್ದೀರ ಕರೆಕ್ಟೇ ನೀವು, ಆದರೆ ಯಾರಿಗೂ ಲೆಕ್ಕ ತೋರಿಸಿಲ್ಲ ನೀವು. ಎಷ್ಟು ಬಂದಿದೆ, ಎಷ್ಟಿದೆ, ಎಷ್ಟು ಇನ್ ಎಷ್ಟು ಇನ್ಗೆ ಎಷ್ಟು ಔಟ್ ಅಂತ ತೋರಿಸಿಲ್ಲ, ಎಷ್ಟು ಉಳಿದಿದೆ ಅಂತ ತೋರಿಸಿಲ್ಲ. ಮುಂದಿನ ಚುನಾವಣೆಗೆ ತರ್ಡ್ ಫ್ರಂಟ್ ಚೆನ್ನಾಗಿರ್ತದೆ sir. Third front
Third front third front ಅಂದರೆ
ಎಲ್ಲ ಸೇರಿ ಸಮ್ಮಿಶ್ರ ಸರ್ಕಾರ.
ಸಮ್ಮಿಶ್ರ ಸರ್ಕಾರ. ಥರ್ಡ್ ಫ್ರಂಟ್ ಬರಬೇಕು ಅಂತ ನಿಮ್ಮ ಅಭಿಪ್ರಾಯ.
ಹೌದು,
ಯಾರು ಪ್ರಧಾನಿಗಳಾಗಬೇಕು ಅಂತ ಥರ್ಡ್ ಫ್ರಂಟಲ್ಲಿ?
ಥರ್ಡ್ ಫ್ರಂಟ್ ಅಲ್ಲ, ಮಾಯಾವತಿ ಆಗಬೇಕು, ಮಾಯಾವತಿ.
ಮಾಯಾವತಿ ಆಗಬೇಕು.